ನೋಡಿ ಫ್ರೆಂಡ್ಸ್, ನಾನಿಲ್ಲಿ ದೋಸೆಗೆ ನೆನೆಸ್ತಾ ಇದ್ದೀನಿ. ಇದರಲ್ಲಿ 6 ಲೋಟ ಅಕ್ಕಿ, 1.5 ಲೋಟ ಉದ್ದಿನಬೇಳೆ, ಒಂದೆರಡು ಸ್ಪೂನ್ ಮೆಂತ್ಯ ಕಾಳು ಇಷ್ಟು ಮಾತ್ರ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಇವಾಗ ದೋಸೆಗೆ ನೆನೆಸ್ಬೇಕು. ಇದು ರೇಷನ್ ರೈಸು, ಇದರಲ್ಲೇ ನಾವು ಮಾಡೋದು ರೇಷನ್ ರೈಸು. ತುಂಬ ದಿವಸ ಆಗೋಯ್ತು ದೋಸೆಗೆ ನೆನೆಸಿ, ಅದಕ್ಕೆ ಇವಾಗ ನೆನೆಸ್ತಾ ಇದ್ದೀನಿ. ನಾಳೆ ಬೆಳಗ್ಗೆಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಂ, ಉಯ್ಯಿ ನೀರು. ಉಯ್ಯಿ ನೀರು.
ನೋಡು, ನಿನ್ನ ನಾನೇನು ಕೆರೋದು? ಯಾರು ಕೆರೆದ್ರು ಅಷ್ಟೇ, ಹುಳನೇ ಇರೋದು.
ನೀರು ತಂದು ಉಯ್ಯಿ. ಚೆನ್ನಾಗಿ ಒಂದು ಮೂರು ಸತಿ ತೊಳೆದ್ಬಿಟ್ಟು ಆಮೇಲೆ ನೆನೆಸಿಡ್ಬೇಕು ಫ್ರೆಂಡ್ಸ್. ಮಾವಿನ ಹಣ್ಣು ತಂದಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ಮೇಳದಲ್ಲಿ ಮಾವಿನ ಹಣ್ಣು ತರಲಿಲ್ಲ, ಇಲ್ಲಿ ಮಾವಿನ ಹಣ್ಣು ತಂದೆ. ಬಾದಾಮಿ, ಇದು ಬಾದಾಮಿ 80 ರೂಪಾಯಿ ಕೆಜಿ. 3 ಕೆಜಿ ತಂದಿದ್ದೀನಿ. ಅದರಲ್ಲಿ ಆಗಲೇ ಮೂರು ಹಣ್ಣು ತಿಂದಿದ್ದೀವಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಏನೋ ಸ್ಕ್ರೀನ್ ಏನೋ ಆಗೈತೆ. ಕರ್ಬೇವಿನ ಸೊಪ್ಪು ಸ್ವಲ್ಪ ಟೊಮೊಟೊ ಎಲ್ಲ ತಗೊಂಡು ಬಂದೆ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದೆಲ್ಲ ತರುವಾಗ ಹಂಗೆ ಮಾವಿನ ಹಣ್ಣು ತಗೊಂಡು ಬಂದೆ. ಚೆನ್ನಾಗಿತ್ತು ಬಾದಾಮಿ, ಆದರೆ ಇನ್ನೊಂದು ಸ್ವಲ್ಪ ಹಣ್ಣಾಗಬೇಕು, ಹುಳಿ. ಎಷ್ಟೊಂದು ದಿವಸ ಆಯಿತು ದೋಸೆನೇ ಮಾಡಿಲ್ಲ ಮನೇಲಿ, ದೋಸೆನೂ ಇಡ್ಲಿನೂ. ಅದಕ್ಕೆ ದೋಸೆಗೆ ನೆನೆಸೋಣ ಅಂತ ಹೇಳ್ಬಿಟ್ಟು ದೋಸೆಗೆ ನೆನೆಸ್ದೆ. ಆಮೇಲೆ ಇವತ್ತು ಬೆಳಗ್ಗೆ ಟೊಮೊಟೊ ಬಾತ್ ಮಾಡಿದ್ನಲ್ಲ, ಅದಕ್ಕೆ ಇವಾಗ ಮಧ್ಯಾಹ್ನಕ್ಕೆ ನನ್ನ ಮಗನೇ ಟೊಮೊಟೊ ಗೊಜ್ಜು ಮತ್ತು ಅನ್ನ ಮಾಡಿದ್ದ. ಇವಾಗೇನೆ ನಾನು ಊಟ ಮಾಡಿದೆ, 6 ಗಂಟೆ ಆಯಿತು ಇವಾಗ ಊಟ ಮಾಡಿದ್ದೀನಿ. ಟೊಮೊಟೊ ಬಾತ್ ಮಾತ್ರ ಸಖತ್ತಾಗಿತ್ತು ಬೆಳಗ್ಗೆ. ತುಪ್ಪ ಹಾಕೊಂಡು ತಿಂತಾ ಇದ್ರೆ ಸೂಪರಾಗಿತ್ತು. ಟೊಮೊಟೊ ಬಾತು, ಟೊಮೊಟೊ ಗೊಜ್ಜು ಮಾಡಿ ಟೊಮೊಟೊ ಇರೋದೆಲ್ಲ ಖಾಲಿಯಾಗಿ ಇವಾಗ ತಿರ್ಗಾ ಟೊಮೊಟೊ ತಗೊಂಡು ಬಂದೆ. ನೋಡಿ, ಇದಾಲೆ ಕಿತ್ತಾಕಿದ್ಯಲ್ಲೇ ನೋಡಿ ಟೇಪು. ಹಾಂ, ನಿಂತವ್ ಯಾವ್ದು ಬಾಳ್ತದ ಬಾ. ಏರ್ ಬ್ಯಾಂಡ್ ಆಗ್ಲೇ ಕಿತ್ತಿಕ್ಕವಳೆ.
ಅದಿರಲ್ಲ.
ಗಮ್ ಹಾಕಿದ್ರೆ ಇರ್ತದೆ ಅಂತ ಗಮ್ ತರಬೇಕು, ಫೆವಿಕ್ವಿಕ್ ತಂದರೆ ಹಾಕ್ಬೋದು. ಇಲ್ಲಾಂದ್ರೆ ಸೂಜಿ ದಾರ ತಗೊಂಡು ಹೊಲಿ, ಬಟ್ಟೆ ತಾನೇ ಇದು.
ಅವ್ರ ನೀನ್ ಟ್ರೈಲರ್ ತಾನೆ, ನೀನ್ ಹೊಲಿ.
ಏಯ್ ಬಾರೆ, ನೀನ್ ಟೈಲರ್ ಮಗಳು ತಾನೆ, ನೀನು ಹೊಲಿ.
ನನ್ ಕೆಲಸ ಐತೆ.
ನಿನ್ ಕೆಲಸ ಇಲ್ಲ ಬಾ. ಇದು ಕಿತ್ತೋದ್ರೆ ಚೆನ್ನಾಗಿರಲ್ಲ ಚಿಂಟು.
ಅವ್ರು ಯಾವ ಲೋಕಲ್ ಗಮ್ಮಕ್ಕವ್ರೆ, ನಂಗೆ ಹೇಳ್ಬೇಡ ಕಿತ್ತೋದ್ರೆ.
ಏನೋ?
ಅವ್ರು ಯಾವ್ದೋ ಲೋಕಲ್ ಗಮ್ಮಕ್ಕವ್ರೆ.
ಅದಕ್ಕೆ ನೀನು ಒರಿಜಿನಲ್ ಗಮ್ ಹಾಕು ಅಂದೆ. ಒಂದು ಗಮ್ ಬರುತ್ತೆ ಫ್ರೆಂಡ್ಸು, ಅದ್ರದ್ದು ಹೆಸರು 743 ಅಂತ. ಸಖತ್ ಗಮ್ ಅದು. ಚಪ್ಪಲಿ ಕಿತ್ತೋಗಿರಲಿ, ಏನು ಕಿತ್ತೋಗಿದ್ರು ಅದನ್ನ ಹಾಕಿದ್ರೆ ಅಂಟ್ಕೊಂಡ್ಬಿಡುತ್ತೆ.
ಹಳೆ ಕಾಲದಲ್ಲಿ
743 ಅಂತ ಅದ್ರ ಹೆಸರು. ಅದೊಂದು ಡಬ್ಬ 50 ರೂಪಾಯಿ ಅಷ್ಟೆ.
ಬ್ರಷ್ ತರ ಇರೋ ಒಳಗಡೆ ಗಮ್ ಬರ್ತಿತ್ತು.
ದೇವ್ರ ಮನೆಗೆ ಲೈಟ್ ಹಾಕು ಚಿನ್ನು. ಕೋಸು ಐತೆ ಫ್ರೆಂಡ್ಸ್, ಅವತ್ತು ಬಂದಿತ್ತಲ್ಲ ಕೋಸು, ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಅರ್ಧ ಕೋಸ್ ಮಾಡಿರೋದು, ಇನ್ನ ಅರ್ಧ ಕೋಸು ಐತೆ. ಏನು
ಗೋಬಿ.
ದೇವ್ರ ಮನೆಗೆ ಲೈಟನ್ನು ಹಾಕು ಮಗನೇ.
ಗೋಬಿ.
ಗೋಬಿನೂ ಇಲ್ಲ, ಏನೂ ಇಲ್ಲ, ನಾನೇನು ಮಾಡಲ್ಲ, ಓನ್ಲಿ ಪಲ್ಯ ಅಷ್ಟೇ ಮಾಡ್ತೀನಿ. ಎಲೆಕೋಸು ನೋಡಿದ್ರೆ ಸಾಕು, ಗೋಬಿ ಮಾಡು ಗೋಬಿ ಮಾಡು ಅಂತಾರೆ.
ಅವತ್ತು ಮಾಡಿದ್ದ.
ಅದನ್ನ ಮಾಡಕ್ಕೆ ಎಷ್ಟೊಂದು ಎಣ್ಣೆ ಬೇಕು.
ಅವತ್ತು ಮಾಡಿದ್ದಲ್ಲ.
ನಿನ್ಗೇನ್ ಉರಿತೈತ?
ಮಾಡಲ್ಲ ನಾನು.
ಹೋಗದ್ ಕಡೆ.
ಇವತ್ತು ಬೇರೆ ಲಿಪ್ಸ್ಟಿಕ್ ಹಾಕಿದ್ದೀನಿ, ಶುಗರ್ ಅವ್ರದ್ದು. ಏ
ಚಚ್ಕಂತ ತಲೆನ ಚಚ್ಕಂತ.
ಶುಗರ್ ಅವ್ರದ್ದು ಹಾಕಿದ್ದೀನಿ ಅದಕ್ಕೆ. ಏನೇ ಅದು?
ಏನು ಇಲ್ಲ.
ಇವ್ರ ಥರ ಇರಬೇಕು, ಇವ್ರ ಥರ ಇಲ್ಲಿದಾರಲ್ಲ ಇಬ್ರು, ಇವ್ರ ಥರ ಇರಬೇಕು. ನೋಡಿ ಇವರೆಷ್ಟು ಸೈಲೆಂಟ್ ಮಕ್ಕಳು, ಈ ಮಕ್ಕಳ ಥರ ಇರಬೇಕು. ಅವು ಅವೇ ಮಕ್ಕಳು, ಛೇ ಹೆಂಗೆ ಆಡ್ತವೆ ಅಂತ. ಇವರು ಕ್ಯೂಟ್ ಮಕ್ಕಳು, ಸೌಂಡೇ ಮಾಡಲ್ಲ ಇಬ್ರು.
ಅದಕ್ಕೆ ಅದು ಗೊಂಬೆ ಅಂತ ಅನ್ಸ್ಕೊಂಡಿರೋದು.
ಅದಕ್ಕೆ ನೀವು ಬಾಯ್ ಬಡ್ಕಂತ ಇರೋದು. ಈ ಥರ ಇರಬೇಕು ಫ್ರೆಂಡ್ಸ್, ಜಗಳ ಆಡಬಾರ್ದು ಅಲ್ವಾ ಅಲ್ವಾ ಅಲ್ವಾ, ಜಗಳ ಆಡಬಾರ್ದು.
ಆ ತರ ಇರ್ಬೇಕು ಅಂದ್ರೆ ನಮಗ್ ಮಾತೇ ಬರ್ಬಾರ್ದು.
ಈ ಥರ ಕ್ಯೂಟಾಗಿರ್ಬೇಕು, ಜಗಳ ಆಡಬಾರ್ದು ಅಲ್ವಾ ಅಲ್ವಾ, ಜಗಳ ಆಡಬಾರ್ದು ಅಲ್ವಾ. ನೋಡ್ದ ಹ್ಞೂ ಅಂತು.
ಮಾತಾಡ್ಲೂಬಾರ್ದು.
ಇಬ್ರು ಎಷ್ಟು ಚೆನ್ನಾಗಿ ಕುತ್ಕೊಂಡಿರ್ತಾರೆ ಗೊತ್ತಾ, ಸೈಲೆಂಟಾಗಿ ಒಬ್ರನ್ನೊಬ್ರು ನೋಡ್ಕೊಂಡು. ನಮ್ಮನೆಗೋವೆ ನಾಯಿ ಮುಂಗ್ಸಿ ಥರ ಆಡ್ತಾರೆ.
ನೀವಿಬ್ರು ಜಗಳ ಆಡಬಾರ್ದು ಆಯ್ತಾ? ಹಾಂ, ನೋಡ್ದ, ಆಡಲ್ಲ ಅಂತ ಹೇಳ್ತು.
ಏನು
ನಾವಾಡೋದಿಲ್ಲ. ನೋಡು ನೋಡು, ಯಾಕೆ?
ಅಡಿಷನ್ ಗೊತ್ತಿಲ್ಲ ಅಲ್ಲ, ಹಾಕ್ದವನು ಇಲ್ಲೇ ಕೂತವನಲ್ಲ, ಅವನ್ಗೋಗಿ ಹೇಳು ಗೊತ್ತಿಲ್ಲ addition ಅಂತ.
Silent silent please, silent silent. ನೀನೋಗು ನಿನ್ನ ಪ್ಲೇಸಲ್ಲಿ ಕುತ್ಕೋ, ಅವರಿಬ್ರು ಹಂಗೆ ಆಡ್ತಾ ಇರ್ಲಿ. ನೀನು ಬಾ, ನೀನು ಬಾ. ಇದು ನೋಡಿ ಫ್ರೆಂಡ್ಸ್, ಕ್ಯೂಟಿ ಕ್ಯೂಟ್ ಕ್ಯೂಟಿ ಇದು. ಇದೇನು ಗಲಾಟೆ ಮಾಡಲ್ಲ. ನಂದು ಇನ್ನೂ ಒಂದಿದೆ ಫ್ರೆಂಡ್ಸ್, ಜಿಂಕೆ ಮರಿ, ಅದೆಲ್ಲೋಯ್ತು ಅಂತ ಗೊತ್ತಿಲ್ಲ, ಎಲ್ಲೋ ದಿವಾನದ ಒಳಗಡೆ ಇಟ್ಟಿದ್ದೀನಿ ಇರಬೇಕು. ಈ ಕ್ಯೂಟಿ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಅಷ್ಟೇ ಸೈಲೆಂಟಾಗಿ ಖುಷಿಯಾಗಿರುತ್ತೆ. ಈ ಥರ ಸೈಲೆಂಟಾಗಿರ್ಬೇಕು ಮಕ್ಕಳು. ನಮ್ಮ ಮನೆಗೊಂದೈತೆ ನೋಡು ದೊಡ್ಡ ಪಾಪ, ಕಾಡು ಪಾಪ, ಕಾಡು ಪಾಪ. ನಮ್ಮ ಮನೆಗಿರೋದು ದೊಡ್ಡದೊಂದು ಚಿಕ್ಕದೊಂದು. ವಟ ವಟ ವಟ.
ನೀನು
ಏ ಯಾಕೆ ಹಂಗಾಡ್ತಾ ಇದೀಯಾ? ನಾಯಿ ಥರ ಆಡ್ತಾರೆ ಫ್ರೆಂಡ್ಸ್ ಹಂಗೆ. ಏನು
ಗೋಬಿ ಮಾಡು.
ಏನು ಗೋಬಿನೂ ಮಾಡಲ್ಲ, ಅವರಪ್ಪನ್ನು ಮಾಡಲ್ಲ.
ಗೋಬಿ.
ನಾನು ಮಾಡೋದು ಓನ್ಲಿ ಬಸ್ಸಾರು ಅಷ್ಟೇ. ಕೋಸಲ್ಲಿ ಬಸ್ಸಾರು ಮಾಡಿದ್ರೆ ನನಗಿಷ್ಟ, ಯಾವ ಗೋಬಿನೂ ಇಲ್ಲ. ಹೋಗಲೇ
ಯಾಕೋ ನೋಡಮ್ಮ, ತಲೆಗೆ ಗುಚ್ಕೊಂಡು ಹೋಗ್ತಾನೆ.
ಚಿನ್ನು, ಅವಳ್ದು ಓದದ್ದಾಗತ್ತಕ್ಕ ಆಚೆ ಕುತ್ಕೋ,
ಕುತ್ಕೊಳಕ್ ನನಗೆ ಎಕ್ಸಾಮ್ ಐತೆ.
ಮತ್ತೆ ತಿಕ್ಕ ಮುಚ್ಕೊಂಡು ಹೋದು.
ನಾಳೆ ಒಂದ್ ದಿವಸ ರಜಾ ಐತೆ.
ಚಿಂಟು ನೀನು ಸೈಲೆಂಟ್ ಆಗಿರು.
ಹೌದು.
ಚಿಂಟು ಸೈಲೆಂಟ್ ಆಗಿರ್ರಿ ಇಬ್ರು. ಯಪ್ಪ, ಸೈಲೆಂಟ್ ಅಂದ್ರೆ ಸೈಲೆಂಟ್. ನನಗೆ ಸಿಟ್ಟು ಬಂದ್ರೆ ಎಲ್ಲ ಆಚೆಗೆ ಎಸ್ದು ಬಿಡ್ತೀನಿ ಇಬ್ಬರ್ನು. ತುಪ್ಪ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ನಾನು ಹಚ್ಕೊಂಡು ಎಷ್ಟೊತ್ತಾದರೂ ಗಮ್ ಅಂತ ಇತ್ತು.
ಒಂದ್
ಒಂದು ಹೇಳ್ಬೇಡ, ಎರಡು ಹೇಳ್ಬೇಡ, ಸುಮ್ಮನೆ ಓದು.
ಕುಡ್ದ್ಬಿಡು, ಹೇಳ್ತೀನಿ.
ಯಾಕೆ ಕುಡೀಲಿ? ನಾನು ಎಷ್ಟೊಂದು ತುಪ್ಪ ಕುಡ್ದಿದ್ದೀನಿ,
ಚೆನ್ನಾಗಿತ್ತು ಅಂತ ಬರ್ಕೊಂತೀನಿ.
ನಾನು ಎಷ್ಟೊಂದು ತುಪ್ಪ ಕುಡ್ದಿದ್ದೀನಿ, ನೀನೇನು ಕುಡ್ದಿಲ್ಲ. ನಾನು ವೆಯ್ಟ್ ಕಮ್ಮಿ ಆಗಿದ್ದೀನಿ ಫ್ರೆಂಡ್ಸ್. ಎಷ್ಟಿದ್ದೆ ಗೊತ್ತಾ? 63 ಇದ್ದೆ, ಇವಾಗ 58 ಇದ್ದೀನಿ.
ಯಾಕೆ ಒಂದು ನಂಬರ್ ಕಮ್ಮಿ ಮಾಡ್ಬಿಟ್ಟಿದ್ಯಾ? 59 ಇದ್ದಿತ್ತು.
ಇಲ್ಲ, 58. ನಿನಗೆ ನೋಡಕ್ಕೆ ಬಂದಿಲ್ಲ.
ಹ್ಞೂ, ನೋಡಕ್ ಬಂದಿಲ್ಲ, 59 ನೀನು.
ಇಲ್ಲ, ನಾನು 58.
ನೀನು ಅನ್ಕೊಂಡ್ರೆ ಅನ್ಕೋ, ನಮ್ಗೆ ಸತ್ಯ 59.
ಆಯಿತು, ನಿನಗೆ 59, ಅವಳು 59 ಅವಳಂತೆ, ನಾನು 58 ಇದ್ದೀನಿ ಫ್ರೆಂಡ್ಸ್. ಇನ್ನೂ ಸಣ್ಣ ಆಗಬೇಕು, ಆವಾಗ ಚೆನ್ನಾಗಿರುತ್ತೆ, ಎಲ್ಲ ಥರ ಡ್ರೆಸ್ ಹಾಕ್ಕೊಂಬಿಡ್ಬೋದು.
ಹಾಕೊಂಡಿರೋದು.
ಅಯ್ಯ, ಹಂಗೆ ನೋಡು ನೋಡು. ಹಾಂ, ಇವಾಗ ಅಡುಗೆ ಮಾಡಬೇಕು. ನಿದ್ದೆ ಬರ್ತೈತೆ ನನಗೆ. ಚಳಿ ಚಳಿಗೆ ಬೆಚ್ಚಗೆ ಹೊದ್ಕೊಂಡು ಮನೆ ಕಣನಪ್ಪ ಅಂತ ಅನಿಸುತ್ತೆ. ಅಡುಗೆ ಮಾಡೋದೇ ಬೇಡ ಅಂತ. ಬೋಂಡ ಬಜ್ಜಿ ಎಲ್ಲ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಚಳಿಗೆ.
ಮಾಡಿಕೊಟ್ರೆ ತಿನ್ನಕ್ಕಮ್ಮ, ಚೆನ್ನಾಗಿರುತ್ತೆ.
ನೆನ್ನೆನೆ ತಿಂದೆ ಫ್ರೆಂಡ್ಸ್ ಬಜ್ಜಿ. ಮಾಡಿಕೊಟ್ರೆ ನಾನು ತಿಂತೀನಿ, ನೀನೇನು ತಿನ್ನೋದು? ಮಾಡಿಕೊಟ್ರೆ ತಿಂತಾಳಂತೆ, ಮಾಡಿಕೊಟ್ರೆ ನಾನು ತಿಂತೀನಿ.
ತಿನ್ನು.
ಮಾಡೋರು ಯಾರು?
ಮಾಡ್ದಲ್ಲ ಬಾಯಲ್ಲಿ.
ಹಾಂ, ನೀನು ಬಾಯಲ್ಲೇ ತಿನ್ಕೋ.
ತಿಂದ್ಬಿಟ್ಟೆ.
ರಾತ್ರಿ ಊಟಕ್ಕೆ ಬಿರಿಯಾನಿ ತರಿಸಿದ್ದೆ ನಾನು. ಕುಷ್ಕ, ಪೆಪ್ಪರ್ ಚಿಕನ್ನು ಮತ್ತು ರಸ್, ಇದು ಏನದು ಫಲೂಡ ತರಿಸಿದ್ದೆ. ನಮ್ಮ ಮಕ್ಕಳಿಗೆ ಚಿಕನ್ ನೂಡಲ್ಸ್ ತರಿಸಿದ್ದೆ. ನಮ್ಮ ಯಜಮಾನ್ರಿಗೆ ಪೆಪ್ಪರ್ ಚಿಕನ್ನು ಮತ್ತು ಎಗ್ ರೈಸ್ ತರಿಸಿದ್ದೆ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಇವತ್ತು ದೋಸೆ ಮಾಡಿದ್ದೀನಿ. ದೋಸೆ ಕಡಲೆ ಬೀಜ ತೆಂಗಿನಕಾಯಿ ಚಟ್ನಿ ಹೆಂಗೈತೆ ಅಂತ ಹೇಳು ಹೇಳು, ಬೇಗ ಹೇಳು, ಒಂದು ತುತ್ತಿಕೊಂಡು.
ಹ್ಞೂ ಸರಿ.
ಇನ್ನೂ ಆಗಿಲ್ಲೇ ಇಲ್ಲ, ಅವಲೇ ಚೆನ್ನಾಗೈತಾ?
ಹ್ಞೂ.
ಚಟ್ನಿ ಹೆಂಗೈತೆ?
ಸರಿ.
ಇವತ್ತು ಫುಲ್ಲು ದೋಸೆ ಕೆಲಸ ಫ್ರೆಂಡ್ಸ್. ದೋಸೆ ಮಾಡಿ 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 ಇಕ್ತಾ ಇದ್ದೀನಿ. ಇದು ರೇಷನ್ ರೈಸ್. ರಾತ್ರಿ ದೋಸೆಗೆ ನೆನೆಸಿಟ್ಬಿಟ್ಟು ರುಬ್ಬೋದೇ ಮರ್ತೋಗಿ ಇವಾಗ ಬೆಳಿಗ್ಗೆ ರುಬ್ಬಿ ಹಿಂದೆನೇ ದೋಸೆ ಮಾಡ್ತಾ ಇದ್ದೀನಿ. ಅದಕ್ಕೆ ಫ್ರೆಂಡ್ಸ್ ಬೆಳ್ಳಗಿದೆ ದೋಸೆ. ಇವಾಗೇ ರುಬ್ಬಿದೆ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು 5:30ಗೆ ದೋಸೆಗೆ ರುಬ್ಬಿದೆ. ರಾತ್ರಿ ರುಬ್ಬೇಕಾಗಿತ್ತು, ರುಬ್ಬಿಟ್ಟು ಇಡಬೇಕಾಗಿತ್ತು, ಮರ್ತುಬಿಟ್ಟು ಮನಿಕಂಡ್ಬಿಟ್ಟೆ. ಇವಾಗ ಬೆಳಿಗ್ಗೆ ನೆನಪಾಯ್ತು, ಬೆಳಿಗ್ಗೆ ಏನು ತಿಂಡಿ ಮಾಡೋದು ಅಂತ ಅಡುಗೆ ಮನೆಗೆ ಬಂದಾಗ ಅವಾಗ ನೆನಪಾಯ್ತು. ಅದಕ್ಕೆ ಇವಾಗ ರುಬ್ಬಿಟ್ಟು ಇವಾಗ ರುಬ್ಬಿ ಹಿಂದೆನೇ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ದೋಸೆ ಈ ಕಲರಲ್ಲಿದೆ ನೋಡಿ. ರಾತ್ರಿ ರುಬ್ಬಿಟ್ಟಿಟ್ಟಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಉಬ್ಬಿ ಬರ್ತಾಯಿತ್ತಲ್ಲ, ಅವಾಗ ಚೆನ್ನಾಗಿರ್ತಾಯಿತ್ತು. ಆದರೆ ಏನು ಮಾಡೋದು, ನಾವು ಆ ಕೆಲಸ ಮಾಡಲ್ಲ, ಮರ್ತೋಗ್ಬಿಟ್ಟು ಮಲ್ಕೊಳೋದು, ಅದೇ ಮಾಡೋದು.
ಅದಕ್ಕೆ ಇವಾಗ ಹಂಗೆ ಮಾಡ್ತಾಯಿದ್ದೀನಿ. ಇವಾಗ ರುಬ್ಬಿಟ್ಟು ಇವಾಗೆ ಮಾಡ್ತಾಯಿದ್ದೀನಿ. ದೋಸೆ ಚೆನ್ನಾಗಿ ಬರುತ್ತೆ, ಆದರೆ ಸ್ವಲ್ಪ ಸಾಫ್ಟಾಗಿ ಬರಲ್ಲ, ಗಟ್ಟಿ ಬರುತ್ತೆ. ಆಮೇಲೆ ಕಲ್ಲರ್ ಬರಲ್ಲ ಹಿಂದೆ ಮಸಾಲೆ ದೋಸೆ ಥರ. ನೈಟ್ ರುಬ್ಬಿಟ್ಟು ಇಟ್ಬಿಟ್ಟು ಬೆಳಿಗ್ಗೆ ಮಾಡಿದ್ರೆ ಸ್ವಲ್ಪ ಉಬ್ಕೊಂಡು ಬಂದಿರುತ್ತೆ. ಆಮೇಲೆ ಇಡ್ಲಿನೂ ಮಾಡ್ಬೋದು, ಇಡ್ಲಿ ಚೆನ್ನಾಗಿ ಬರುತ್ತೆ. ಇವಾಗ ರುಬ್ಬಿದ್ಕೆ ದೋಸೆನೇ ಮಾಡ್ತಾಯಿದ್ದೀನಿ, ಇಡ್ಲಿನೂ ಮಾಡಲಿಲ್ಲ ನಾನು. ನೋಡಿ, ದೋಸೆ ಚೆನ್ನಾಗಿ ಬರುತ್ತೆ, ಆದರೆ ವೈಟ್ ವೈಟ್ಗೆ ಸ್ವಲ್ಪ ಕಲರ್ ಬರಲ್ಲ ಅಷ್ಟೆ. ಮುಂದೆನೇ ಇಟ್ಕೊಂಡಿದ್ದೆ ನಾನು, ಹಾಲಲ್ಲಿ ಇರ್ತೀನಲ್ಲ, ಹಾಲಲ್ಲೇ ಇಟ್ಕೊಂಡಿದ್ದೆ ನೆನೆಸ್ಬಿಟ್ಟು. ಅಡುಗೆ ಮನೇಲಿ ಇಟ್ಟರೆ ಮರ್ತೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಆಮೇಲೆ ಅಡುಗೆ ಮನೆ ಹಾಲಲ್ಲಿ ಇಟ್ಕೊಂಡು ಹಂಗೆ ಮರ್ತೋಗಿ ಮಲ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಇವತ್ತು ಈ ಕೆಲಸ ಆಯಿತು. ಇದಕ್ಕೆ ಚಟ್ನಿ ಮಾಡಿದ್ದೀನಿ, ಕಡಲೆ ಬೀಜ ತೆಂಗಿನಕಾಯಿ ಎಲ್ಲ ಹಾಕಿ ಚಟ್ನಿ ಮಾಡಿದ್ದೀನಿ. ಕಡಲೆ ಬೀಜನೆಲ್ಲ ಫ್ರೈ ಮಾಡಿ ಹಾಕಿ ಚಟ್ನಿ ಮಾಡಿದೆ. ಬೆಳಗ್ಗೆನೆ ನನ್ನ ಮಗಳಿಗೆ ಕಾಲೇಜ್ಗೆ ಟಿಫನ್ನು. ಈಗ ಟೈಮ್ ಎಷ್ಟು ಗೊತ್ತಾ ನೋಡಿ, ಇನ್ನು 7 ಗಂಟೆ. 7 ಗಂಟೆಗೆ ನನ್ನ ಮಗಳಾಗಲೇ ತಿಂದಾಯ್ತು. ಇವನು ಇವಾಗ ತಿಂತಾವನೆ, ನಾನು ಇವಾಗ ತಿನ್ಬೇಕು, ಹೊಟ್ಟೆ ಹಸಿತಾ ಇದೆ. ಟಿಫನ್ಗೆಲ್ಲ ಹಾಕ್ಬೇಕಲ್ಲ, ಅದೆಲ್ಲ ಮಾಡಿಟ್ಬಿಟ್ಟು ಆಮೇಲೆ ತಿನ್ನೋದು. ಹಿಂಗೆ ತಿನ್ಬೇಡ, ನೆಟ್ಟಗೆ ತಿನ್ನು. ಚೆನ್ನಾಗಾಯ್ತಾ ಚಟ್ನಿ? ಖಾರ ಆಯ್ತಾ? ಖಾರನೇ ಇಲ್ಲ, ಅದು ಯಾವುದೋ ಮೆಣಸಿನ್ಕಾಯಿ ತಂದೆ, ಅದು ಖಾರನೇ ಇಲ್ಲ ಫ್ರೆಂಡ್ಸ್. 10 ಮೆಣಸಿನ್ಕಾಯಿ ಹಾಕಿದ್ದೀನಿ, ಆದರೂ ಚಟ್ನಿ ಖಾರನೇ ಆಗಿಲ್ಲ. ಅಷ್ಟೇ, ಇವಾಗ ಆಫ್ ಮಾಡ್ತೀನಿ, ಸಾಕಾಯ್ತು ನನಗೆ. ಅವಾಗಿಂದ 6:30ಯಿಂದ ದೋಸೆ ಹಾಕ್ತಾಯಿದ್ದೀನಿ, 7 ಗಂಟೆ ಆಯ್ತು, ಅರ್ಧ ಗಂಟೆಯಿಂದ. ಸಾಕಾಯ್ತು, ಆಫ್ ಮಾಡಿದೆ. ಹೋಗೋವಾಗ ಟಿಫನ್ಗೆ ಹಾಕ್ತೀನಿ, ಟಿಫನ್ ಎಲ್ಲ ಇಲ್ಲೇ ಐತೆ, ಹೋಗೋವಾಗ ಹಾಕ್ತೀನಿ. ಇವಾಗೆ ಹಾಕಿ ಮುಚ್ಚಿಬಿಟ್ರೆ ಒಂಥರ ಆತೈತೆ. ಏನು
10 ನಿಮಿಷ ಐತೆ, ಹೋಗುವಾಗ ಯಾವಾಗ
ನಡ್ಕೊಂಡು ಹೋದ್ರೆ 10 ನಿಮಿಷ ಇರೋದು. ಅಪ್ಪ ಬಿಡೋದು ಗಾಡಿಗೆ. 8 ಗಂಟೆಗೆ ಮನೆ ಬಿಟ್ಟರೆ ಸಾಕ್ತಾನೆ, 15 ನಿಮಿಷ ಐತಲ್ಲ, 5 ನಿಮಿಷಕ್ಕೆ ಹೋಗ್ಬೋದು ಅಲ್ಲಿಗೆ. ಆದರೆ ನಿಮ್ಮಪ್ಪ ಎದ್ದೋಳಲ್ಲ ಬಿಡೋಕ್ಕೆ, ಟೈಮ್ ಮಾಡಿ ಗಾಡಿ ತಿಕ್ಕ ಒರ್ಸದ ಮೇಲೇ ಟೈಮ್ ಮಾಡಿ ಬಿಡೋದು. <laughs> ಯಾವಾಗೂ ಹಂಗೆ, ಗಾಡಿ ಒರ್ಸಕ್ಕೆ ಅರ್ಧ ಗಂಟೆ, ಇಲ್ಲಿಂದ ರೆಡಿಯಾಗಿ ಹೋಗಕ್ಕೆ ಅರ್ಧ ಗಂಟೆ, ಅಷ್ಟೊತ್ತಿಗೆ ಟೈಮ್ ಆಗೋಗಿ ಗೇಟ್ ಮುಚ್ಚಿದ ಮೇಲೆ ಹೋಗೋದು. ಯಾವಾಗೂ ಹಂಗೆ ತಾನೆ.
ಹೋಗ್ಬೇಕಾ ಹೋಗ್ಬೋದು, ಗೇಟ್ ಮುಚ್ಚಲ್ಲ.
ಕ್ಲಾಸು ಸ್ಟಾರ್ಟ್ ಆದ್ಮೇಲೂ ಹೋಗ್ಬೋದು.
ಹ್ಞೂ, ಹೋಗ್ಬೋದು.
ಈಗ 8 ಗಂಟೆ 8:15ಗೆ ಕ್ಲಾಸ್ ಸ್ಟಾರ್ಟ್ ಆದಾಗ ಅವಳು 11 ಗಂಟೆಗೂ ಹೋಗ್ಬೋದು.
ಹೋಗಂಗಿಲ್ಲ.
ಇವನು ಕರ್ಕೊಂಡೋಗಿ ಜೊತೆಗೆ 11 ಗಂಟೆಗೆ ಇವನು ಹೇಳ್ದ, ಕಾಲೇಜ್ ನಂದೇ, ಎಷ್ಟು ಗಂಟೆಗೆ ಹೋದ್ರು ಒಳಗೆ ಕರ್ಕೊಂತಾರೆ ಅಂದ ಅಂತ ಹೇಳಿ.
ಕರ್ಕೊಂತಾರೆ, ಅದೇ ಕ್ಲಾಸು ಮಿಸ್ ಆಗ್ತೈತೆ ಅಷ್ಟೇ.
ಹ್ಞೂ, ಮತ್ತೆ ಕ್ಲಾಸ್ ಮಿಸ್ ಆಗಬೇಕಾ? ರಾತ್ರಿ ಊಟಕ್ಕೆ ಬಿರಿಯಾನಿ ತರಿಸಿದ್ದೆ. ಬಿರಿಯಾನಿ, ನಾನು ಬಿರಿಯಾನಿ ಅಲ್ಲ, ನಂದು ಕುಷ್ಕ, ಆಮೇಲೆ ಪೆಪ್ಪರ್ ಚಿಕನು, ಆಮೇಲೆ ಎಗ್ ರೈಸು, ಆಮೇಲೆ ಚಿಕನ್ ನೂಡಲ್ಸ್ ಇಷ್ಟು ತರಿಸಿದ್ದೆ. ಆಮೇಲೆ ಕಸ್ಟರ್ಡ್ ತರಿಸಿದ್ದೆ, ಸಖತ್ತಾಗಿತ್ತು.
Pepper chicken.
Custard ಇಷ್ಟ ಆಯ್ತು ನನಗೆ.
Pepper chicken.
Pepper chicken super ಆಗಿತ್ತು. ತಲೆ ಬಾಚ್ಲೇನೆ?
ಬೇಡ.
ಏನಿವತ್ತು ಸೆಟ್ರಿಕ ಮುಟ್ಟಿದೀಯಾ?
ಚಳಿ ಆಗ್ತೈತಲ್ಲ, AC ಬಂದು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವಾಗ ವಾಷಿಂಗ್ ಮಿಷಿನ್ ಆಯಿತು, ಅದರದ್ದೇ ಮ್ಯೂಸಿಕ್ ಬರ್ತಾಯಿದೆ ಬ್ಯಾಕ್ಗ್ರೌಂಡಲ್ಲಿ. ನನ್ನ ಮಗಳು ತಲೆ ಬಾಚ್ಕೊಂಡು ರೆಡಿ ಆಗ್ತಾ ಇದ್ದಾಳೆ, ಕಾಲೇಜ್ಗೆ ಬಿಡೋಕ್ಕೆ ಹೋಗಬೇಕು. ಓಕೆ ಫ್ರೆಂಡ್ಸ್, ಬಾಯ್. ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.